Friends, very good morning. ಜ್ಯೋತಿಷ್ಶಾಸ್ತ್ರಕ್ಕೆ ಸಂಬಂಧಪಟ್ಟಂಗೆ ಇವತ್ತು ಕೂಡ ಒಂದು ವಿಶೇಷವಾದ ಟಾಪಿಕ್ ಮೇಲೆ ನಾನು ಮಾತನಾಡ್ತೇನೆ. ಇವತ್ತು ನಾನು ಮಾತನಾಡಲು ಹೊರಟಂಥ ಒಂದು ಟಾಪಿಕ್ ಹೆಸರು ರಾಹು ಮಿತ್ರ. ರಾಹು ಮೇಲೆ ಸಾಕಷ್ಟು ಬಾರಿ ನಾವು ಚಿಕ್ಕ ಚಿಕ್ಕ ವಿಡಿಯೋಸ್ ಮಾಡ್ತಾನೆ ಬಂದಿದ್ದೀವಿ. ಹಾಗೆ ನಮ್ಮದು ಕೂಡ ವಿಶೇಷವಾದ ನಾಲೆಜ್ ಅಪ್ಡೇಟ್ ಆದಾಗೊಮ್ಮೆ ಅಥವಾ ಇನ್ನೇನೋ ಒಂದು ಹೇಳಬೇಕು ಅಂತ ಅನಿಸಿದಾಗ ಮತ್ತೆ ಹೊಸ ಹೊಸ ಅವಾಗವಾಗ ವೀಡಿಯೋಸು ರೀಲು ಮಾಡ್ತಾನೆ ಇರ್ತೀವಿ. ಓಕೆ, ಯಾರ್ದಾದ್ರೂ ಲೈಫಲ್ಲಿ ರಾಹು ಮಹಾದಶ ಶುರು ಆಗೋದು ಮತ್ತು ಎಂಡ್ ಆಗೋದು ಇತ್ತು ಅಂದರೆ ಈ ವಿಡಿಯೋ ಸಂಪೂರ್ಣವಾಗಿ ನೀವು ನೋಡಲೇಬೇಕು ಮಿತ್ರ. ಈಗಾಗಲೇ ಎಲ್ರಿಗೂ ಗೊತ್ತಿರೋ ಹಾಗೇನೆ ರಾಹು ಒಂದು ಭ್ರಮೆ ಕ್ರಿಯೇಟ್ ಮಾಡುವಂಥ planet, Rahu anti social, Rahu foreign planet, Rahu ಫಾಸ್ಟಾಗಿ ಕೊಡುವಂಥ ಪ್ಲ್ಯಾನೆಟ್, ಫಾಸ್ಟಾಗಿ ಕಿತ್ಕೊಳ್ಳುವಂಥ ಪ್ಲ್ಯಾನೆಟು, ಇಲ್ಲದನ್ನು ಇದೆ ಎಂದು ತೋರಿಸುವಂಥ ಪ್ಲ್ಯಾನೆಟ್ ರಾಹು. ಇದೆಲ್ಲವೂ ಕೂಡ ಒಂದು ಬೇಸಿಕ್ ಕ್ಯಾರೆಕ್ಟರಿಸ್ಟಿಕ್ಸ್ ರಾಹುವಿನದ್ದು. ಛಲ, ಕಪಟ, ಮೋಸ, ಸುಲಿಗೆ ಇದೆಲ್ಲವೂ ಕೂಡ ಮಾಡಿಸೋದು ರಾಹುನೇ ಮಿತ್ರ. ಸೊ ಯಾರ್ದಾದ್ರೂ ಜಾತಕದಲ್ಲಿ ರಾಹು ಮಹಾದಶ ಶುರು ಆಗೋದಿತ್ತು ಅಂದರೆ ನೀವು ಯಾವುದೇ ಕರಿಯರ್ ಇರಲಿ, ಯಾವುದೇ ಸರ್ಕಮ್ಸ್ಟನ್ಸಸ್ ಇರಲಿ, ಯಾವುದೇ ಪರಿಸ್ಥಿತಿಯಲ್ಲಿರಲಿ, ನೀವು ಫಾರ್ ಎಕ್ಸಾಂಪಲ್ ನೀವು ಒಬ್ಬ ವೈದ್ಯರಾಗಿದ್ದೀರಾ, ನಿಮ್ಮ ಪಾಡಿಗೆ ನೀವು ಕ್ಲಿನಿಕ್ ನಡೆಸ್ತಾ ಇದ್ದೀರಾ, ಆಸ್ಪತ್ರೆ ನಡೆಸ್ತಾ ಇದ್ದೀರಾ, ವಕೀಲರಾಗಿದ್ದೀರಾ, ನಿಮ್ಮ ಪಾಡಿಗೆ ನೀವು ವಕೀಲಿ ವೃತ್ತಿಯನ್ನು ಮಾಡ್ತಾ ಇದ್ದೀರಾ, ರೈತರಾಗಿದ್ದೀರಾ ಅಥವಾ ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದೀರಾ, ನಿಮ್ಮ ಪಾಡಿಗೆ ನಿಮ್ಮ ವೃತ್ತಿ ಚೆನ್ನಾಗಿ ನಡೀತಾ ಇದೆ. ಯಾವಾಗ ರಾಹು ಮಹಾದಶ ಶುರು ಆಗೋದು ಇನ್ನೇನು 6 ತಿಂಗಳು, 1 ವರ್ಷ, 8 ತಿಂಗಳು, 3 ತಿಂಗಳು ಬಾಕಿ ಇದೆ ಅನ್ನುವಾಗ ನಿಮ್ಮ ತಲೆಯಲ್ಲಿ ಏನಾದರೂ ಹೊಸದು ಮಾಡಬೇಕು ಅನ್ನುವಂಥ ವಿಚಾರ ಹುಟ್ಟಲಿಕ್ಕೆ ಶುರು ಮಾಡುತ್ತೆ. ಸೊ ಈ ವಿಷಯವಾಗಿ ಯಾವಾಗಲೂ ಕೂಡ ಬಹಳ ಎಚ್ಚರಿಕೆಯಿಂದ ಇರಬೇಕು ಮಿತ್ರ. ನಿಮ್ಮ ತಲೆಯಲ್ಲಿ ಬರ್ತಾ ಇರುವಂತಹ ವಿಚಾರ ಅದು ವಾಸ್ತವಾಂಶದಲ್ಲಿ ನಿಜವಾಗ್ಲೂ ಇದೆಯಾ ಅಥವಾ ಓನ್ಲಿ ರಾಹು ನಿಮ್ಮ ತಲೆಯಲ್ಲಿ ಭ್ರಮಿತನನ್ನು ಮಾಡ್ತಾ ಇದ್ದಾನೆ ಅಥವಾ ಭ್ರಮೆಯನ್ನು ತುಂಬ್ತಾ ಇದ್ದಾನೆ ಅನ್ನೋದು ಸ್ಪಷ್ಟ ಮಾಡ್ಕೋಬೇಕು ನಿಮ್ಮಷ್ಟಕ್ಕೆ ನೀವೇ. ಸಾಫ್ಟ್ವೇರ್ ಇಂಜಿನಿಯರ್ ಮಾಡ್ತಾ ಇರುವಂತಹ ವ್ಯಕ್ತಿ ಸಡನ್ನಾಗಿ ನಾನು ಕೃಷಿ ಮಾಡಬೇಕು, ನಾನು ಕೇಸರಿ ಬೆಳಿಬೇಕು, ನಾನು ಶುಂಠಿ ಹಾಕಬೇಕು ಅನ್ನುವ ವಿಚಾರ ತಲೆಯಲ್ಲಿ ಬರ್ಬೋದು. ವೈದ್ಯಕೀಯ ವೃತ್ತಿಯಲ್ಲಿರುವಂಥ ವ್ಯಕ್ತಿಗೆ ಸಡನ್ನಾಗಿ ನಾನು ರಾಮೇಶ್ವರಂ ಕೆಫೆ ಥರ ದೊಡ್ಡ ಹೋಟೆಲ್ ಮಾಡಬೇಕು ಅಂತ ವಿಚಾರಗಳು ಬರ್ಬೋದು. ವಕೀಲಿ ವೃತ್ತಿಯಲ್ಲಿರುವಂಥ ವೈದ್ಯ, ಯಾವುದೇ ಟೀಚಿಂಗು ಎಲ್ಲಿದ್ದರೂ ಸರಿಯೇ, ತಾನು ಮಾಡ್ತಾ ಇರುವ ಪ್ರೊಫೆಷನ್ ಅಥವಾ ಜಾಬನ್ನು ಬಿಟ್ಟು, ವಿಶೇಷವಾಗಿ ರಾಹು ಏನಾದರೂ 10ನೇ ಮನೆ, 1ನೇ ಮನೆ, 11ನೇ ಮನೆಗೆ ಲಿಂಕ್ ಇದ್ದರೆ ಇದು ಭಾಳ ಇರುತ್ತೆ, ಅಥವಾ 5ನೇ ಮನೆಗೆ ಲಿಂಕ್ ಇದ್ದರೂ ಕೂಡ ಭಾಳ ಇರುತ್ತೆ. ಸೊ ಇದು ಭ್ರಮೇನ ಅಥವಾ ವಾಸ್ತವಾಂಶವಾಗಿ ಇದು ಸಕ್ಸಸ್ ಆಗುತ್ತಾ ಅನ್ನೋದು ಇದು ಭಾಳ ಮುಖ್ಯ. ಯಾಕಂದರೆ ತುಂಬ ಸರಿ ಏನಾಗುತ್ತೆ, ರಾಹು ದಶೆ ಸ್ಟಾರ್ಟ್ ಆಗುತ್ತೆ, ಏನೋ ವಿಚಾರ ಬರುತ್ತೆ, ಸಡನ್ನಾಗಿರುವಂಥ ಜಾಬ್ ಬಿಡ್ತಾರೆ, ಇನ್ನೆಲ್ಲೋ ಹೋಗ್ತಾರೆ, ಅದು ಇಲ್ಲ ಇದು ಇಲ್ಲ, ಮಧ್ಯದಲ್ಲಿ ಸಿಕ್ಕಾಕೊಂತಾರೆ, ಕಂಪ್ಲೀಟ್ ಜೀರೋ ಆಗಿ ಸರ್ವನಾಶ ಆಗಿಬಿಡ್ತಾರೆ. ಇದು ರಾಹು ಮಾಡಿಸ್ತಾನೆ ಮೇಲೆ. So you have to be very careful. ಮತ್ತು ರಾಹು ದಶೆ ಶುರುವಾಯಿತು ಅಥವಾ ಏನೋ ಒಂದು ಮಾಡುವಂಥ ಆಲೋಚನೆ ನಿಮಗೆ ಬಂದಾಗ ಅದು ಬಹಳ ದೊಡ್ಡ ಪ್ರಮಾಣದಲ್ಲಿ ಮಾಡಿಸುವಂತಹ ಒಂದು ವಿಚಾರಧಾರೆಗಳು ನಿಮ್ಮ ತಲೆಯಲ್ಲಿ ತುಂಬಲಿಕ್ಕೆ ಶುರು ಮಾಡ್ತಾ ಇರ್ತವೆ. ಅದು ನಿಮ್ಮನ್ನು ಪ್ರೇರೇಪಿಸಲಿಕ್ಕೆ ಶುರು ಮಾಡುತ್ತೆ. ಒಂದು ಹೋಟೆಲ್ ಮಾಡ್ಬೇಕು ಅಂದ್ಕೊಂಡಿದ್ದೀರ, ಓಕೆ, ಚಿಕ್ಕ ಹೋಟೆಲು ಒಂದು 5 lakhs, 2 lakh, 3 lakh, ಒಂದು ಚಿಕ್ಕ ಬಂಡಿ ಥರ, ಅಥವಾ ಫಸ್ಟಿಗೆ ಒಂದೆರಡು ಐಟಮು, ಫಸ್ಟಿಗೆ ಟೀ ಥರ ಚಿಕ್ಕದಾಗಿ ಶುರು ಮಾಡೋದ್ರ ಬದಲಿಗೆ ಒಟ್ಟಿಗೆ 50 ಲಕ್ಷ, 60 ಲಕ್ಷ, 1 ಕೋಟಿ ಈ ಥರ ಮಾಡಿ ಏನೋ ದೊಡ್ಡ ಲೆವೆಲ್ದು ಮಾಡಿಬಿಟ್ಟು ಸಡನ್ನಾಗಿ ಡುಮ್ ಅಂತ ಫ್ಲಾಪ್ ಆಗೋದು ಇದು ರಾಹು. ಸೊ ಹೇಳುವಂಥ ಉದ್ದೇಶ ಇಷ್ಟೇ, ರಾಹು ದಶೆ ಶುರು ಆಗಬೇಕಾದ್ರೆ ನಿಮ್ಮ ತಲೆಯಲ್ಲಿರುವಂಥ ಏನು ಹೊಸ ವಿಚಾರಧಾರೆಗಳು ಅದು ಭ್ರಮೆನ ಅಥವಾ ವಾಸ್ತವಾಂಶದಲ್ಲಿ ನಿಜ ಆಗುತ್ತಾ ಅನ್ನೋದು. ಸೊ ರಾಹು ಯಾವ ಮನೆಯಲ್ಲಿ ಕೂತಿದ್ದಾನೆ, ಆ ಮನೆಯ ಸ್ವಾಮಿ ಏನಾದರೂ ಅದ್ಭುತವಾಗಿ ಪ್ಲೇಸ್ ಇಟ್ಟಿದ್ರೆ, ಶನಿ ಜೊತೆ ಇರಬಾರ್ದು, 11ನೇ ಮನೇಲಿ ಪ್ಲೇಸ್ ಇಟ್ಟಿದ್ದ, 2ನೇ ಮನೆಯಲ್ಲಿ ಪ್ಲೇಸ್ ಇಟ್ಟಿದ್ದ, ಇವನ್ ರಾಹು ಜೊತೆ ಅದೇ ಮನೆಯಲ್ಲೇ ಸ್ವಂತ ಮನೆಯಲ್ಲೇ ರಾಹು ಜೊತೆನೇ ಆ ಮನೆಯ ಸ್ವಾಮಿನೂ ಕೂಡ ಪ್ಲೇಸ್ ಇಟ್ಟಿದ್ದ 10ನೇ ಮನೆಯಲ್ಲಿದ್ದರೆ ಸ್ವಲ್ಪ ಪಾಸಿಟಿವ್ ಆಗುವಂಥ ಚಾನ್ಸಸ್ ದಟ್ಟವಾಗಿರುತ್ತೆ. ರಾಹು ಯಾವ ಮನೆಯಲ್ಲಿ ಕೂತಿದ್ದಾನೆ ಆ ಮನೆಯ ಸ್ವಾಮಿ 12ರಲ್ಲಿ, 6ರಲ್ಲಿ, 8ನೇ ಮನೆಯಲ್ಲಿ ಅಟ್ಟರ್ ಫ್ಲಾಪ್ ಕೊಡ್ತದೆ, ಯಾವಾಗಲೂ ಕೂಡ ನೆನ್ಪಿಟ್ಕೊಳ್ಳಿ. ಓಕೆ, ಸೊ ಇವನ್ ರಾಹು ಯಾವ ನಕ್ಷತ್ರದಲ್ಲಿ ಕೂತಿದ್ದಾನೆ ಅದು ಕೂಡ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಸ್ವಂತ ನಕ್ಷತ್ರದಲ್ಲಿ ರಾಹು ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಅಥವಾ ರಾಹು ಯಾವ ನಕ್ಷತ್ರದಲ್ಲಿದ್ದಾನೆ ಆ ನಕ್ಷತ್ರದ ಸ್ವಾಮಿ 11ನೇ ಮನೆಯಲ್ಲಿ, 10ನೇ ಮನೆಯಲ್ಲಿ ಅಥವಾ ದುಡ್ಡು ಕೊಡುವಂತಹ ಮನೆಯಲ್ಲಿತ್ತು ಅಂದರೆ ತುಂಬ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಇದು ಫಸ್ಟ್ ಪಾರ್ಟ್ ಆಫ್ ರಾಹು. ಇನ್ನು ಸೆಕೆಂಡ್ ಪಾರ್ಟ್ ಆಫ್ ರಾಹುಗೆ ಬನ್ನಿ. ರಾಹು ದಶ ಮುಗಿಬೇಕಾದ್ರೆ ತುಂಬ ಜನರಿಗೆ ರಾಹು ಮಹಾದಶೆಯಲ್ಲಿ ವ್ಯಕ್ತಿ ಕೋಟಿ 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 ದುಡ್ಡು ಕಲೆಕ್ಟ್ ಮಾಡ್ತಾನೆ. ಎಲ್ಲಿಂದ ಬರುತ್ತೆ, ಹೇಗೆ ಬರುತ್ತೆ ಗೊತ್ತಾಗಲ್ಲ. ನಾನಾ ರೀತಿಯಾದ ಆಪರ್ಚುನಿಟೀಸ್ ಬರ್ತವೆ, ನಾನಾ ರೀತಿಯಾದ ಬಾಗಿಲುಗಳು ಓಪನ್ ಆಗ್ತವೆ, ಮಲ್ಟಿಪಲ್ ಸೋರ್ಸಸ್ ಆಫ್ ಇನ್ಕಮಿಂದ ಇನ್ನೇನೋ ಒಂದು ಹ್ಯೂಜ್ ಅಮೌಂಟ್ ಆಫ್ ಮನಿ ಸಡನ್ನಾಗಿ ಬರುತ್ತೆ ರಾಹು ಮಹಾದಶೆಯಲ್ಲಿ. ಬಟ್ ರಾಹು ದಶೆ ಎಂಡ್ ಆಗಬೇಕಾದ್ರೆ ಭಾಳ ಎಚ್ಚರಿಕೆಯಿಂದ ಇರ್ಬೇಕು ಮಿತ್ರ. ಇನ್ನೇನು ರಾಹು ದಶೆ ಎಂಡ್ ಆಗಲಿಕ್ಕೆ 1 ವರ್ಷ, 2 ವರ್ಷ, 3 ವರ್ಷ ಇದ್ದಾಗ ರಾಹು ಮಹಾದಶೆಯಲ್ಲಿ ಆ ವ್ಯಕ್ತಿ ಒಂದು 10 ಕೋಟಿ ದುಡ್ದಿದ್ದಾನೆ, ಸಂಪಾದನೆ ಮಾಡಿದ್ದಾನೆ, ಇಟ್ಕೊಂಡಿದ್ದಾನೆ ಅಂದರೆ ರಾಹು ಮಹಾದಶೆ ಮುಗಿಯುವ ಎಂಡಲ್ಲಿ 1 ವರ್ಷ 2 ವರ್ಷ ಇದ್ದಾಗ ತನ್ನಲ್ಲಿರುವಂಥ 8-9 ಕೋಟಿಯನ್ನು ಏನೋ ಒಂದು ಹೊಸ ಇನ್ವೆಸ್ಟ್ಮೆಂಟ್ ಆಗಿ ಹಾಕಲಿಕ್ಕೆ ಹೋಗ್ತಾನೆ. ರಿಯಲ್ ಎಸ್ಟೇಟು, ಹೋಟೆಲ್ಲು, ಇನ್ನೇನೋ ಒಂದು ಒಟ್ಟಿನಲ್ಲಿ ಹೊಸ ಒಂದು ಪ್ರಾಡಕ್ಟ್ ಶುರು ಮಾಡೋದು, ಅಷ್ಟು ದುಡ್ಡು ಡುಮ್ ಆಗುವಂಥ ಚಾನ್ಸಸ್ ಭಾಳ ದಟ್ಟವಾಗಿರುತ್ತೆ ಮಿತ್ರ.
ಯಾಕಂದರೆ ರಾಹು ದಶ ಮುಗಿಲಿಕ್ಕೆ ಬಂದಿದೆ. ರಾಹುದ ಕೆಲಸ ಏನು? ತಾನು ತನ್ನ ದಶೆಯಲ್ಲಿ ತಾನು ಆ್ಯಕ್ಟಿವ್ ಆಗಿರೋ ತನಕ ಮಾತ್ರ ಕೊಡೋದಷ್ಟೇ ಒಂದು ಕೆಲಸ. ಇನ್ನೇನು ದಶ ಮುಗಿಯಕ್ಕೆ ಬಂದಾಗ ಕೊಟ್ಟದ್ದಷ್ಟನ್ನು ಕೂಡ ಕಿತ್ತುಕೊಳ್ಳುವಂಥ ಶಕ್ತಿ ರಾಹುಗಿದೆ. ಸೊ ಇದ್ರ ಬಗ್ಗೆನೂ ಕೂಡ ಭಾಳ ಎಚ್ಚರಿಕೆಯಿಂದ ಇರಿಸಬೇಕು. ಎಲ್ಲೂ ಕೂಡ ದುಡ್ಡು ಇನ್ವೆಸ್ಟ್ ಮಾಡದೇನೆ ಒಂದು FD ಆಗಿರ್ಬೋದು, ಮ್ಯೂಚುವಲ್ ಫಂಡ್ಸ್ ಆಗಿರ್ಬೋದು, ಇನ್ನೇನೋ ರೀತಿಯಾದ ರೂಪದಲ್ಲಿ ಇಟ್ಟುಕೊಂಡ್ರೆ ಸಂಪೂರ್ಣವಾಗಿ ಕಿತ್ತುಕೊಳ್ಳದೇನೆ ಅಲ್ಪ ಸ್ವಲ್ಪ ಕಿತ್ತುಕೊಂಡು ಸ್ವಲ್ಪ ನಿಮ್ಮ ಹತ್ರ ಇಡುವಂಗೆ ಮಾಡಿಕೊಳ್ಳಬಹುದು ರಾಹು ಮಹಾದಶೆ ಎಂಡ್ ಆಗೋದ್ರಲ್ಲಿ. ಯಾಕಂದರೆ ರಾಜಯೋಗ ಎಲ್ರಿಗೂ ಕೂಡ ಪರ್ಮನೆಂಟ್ ಆಗಿರೋದಿಲ್ಲ. ರಾಜಯೋಗ ರಾಹು ಮುಗಿದ ಮೇಲೆ ಗುರು ಬರ್ತಾನೆ. ಗುರು ಯಾವ ಸ್ಥಿತಿಯಲ್ಲಿದ್ದಾನೆ ಯಾರಿಗೆ ಗೊತ್ತು? 8, 12ರಲ್ಲಿದ್ದ, ಒಂದು ವರ್ಸ್ಟ್ ಸ್ಥಾನದಲ್ಲಿದ್ದ ಅಂದರೆ ರಾಹುಗಿಂತಲೂ ಮೋಸ್ಟ್ ಡೇಂಜರಸ್ ಆಗಿ ಗುರು ಕಿತ್ಕೋತಾನೆ ಮಿತ್ರ. ಯಾಕಂದರೆ ಗುರು one of the heavy planet. ಏನು ಕೊಟ್ಟರು ದೊಡ್ಡದಾಗಿ ಕೊಡ್ತಾನೆ, ಏನು ಕಿತ್ಕೊಂಡ್ರು ದೊಡ್ಡದಾಗೆ ಕಿತ್ಕೋತಾನೆ. ಏನು ಕೊಟ್ಟರು ಕೂಡ ರೋಗನೂ ಕೂಡ ದೊಡ್ಡದಾಗೆ ಕೊಡ್ತಾನೆ ರಾಹು, ಜುಪಿಟರ್, ಗುರು. ಓಕೆ, ಸೊ ಹೀಗಾಗಿ we have to be very careful Rahu ಮಹಾದಶ end ಆಗುವ ಸಮಯದಲ್ಲಿ ಮತ್ತು ಶುರು ಆಗುವ ಸಮಯದಲ್ಲಿ. ಮತ್ತು ರಾಹು ಅಂತರ್ದಶಾದಲ್ಲೂ ಕೂಡ ಅಷ್ಟೇ ಬೇರೆ ಬೇರೆಯಾಗಿ ಆ್ಯಕ್ಟ್ ಮಾಡ್ತಾನೆ. ನಿಮ್ದು ಆಲ್ರೆಡಿ ಬುಧ ಮಹಾದಶೆ ಒಳಗಡೆ ರಾಹು ಅಂತರ್ದಶ ಮುಕ್ತಾಯ ಆಗಿ ಹೋಗಿದೆ 2008, 9, 10ರಲ್ಲಿ. ಅವನು ಆವಾಗ ಏನು ಫಲಗಳನ್ನು ಕೊಟ್ಟ, ಯಾವ ರೀತಿ ಆ್ಯಕ್ಟ್ ಬಿಹೇವ್ ಮಾಡ್ದ, ಅದೇ ಸೇಮ್ ರೀತಿಯಾಗಿ ನಿಮಗೆ ಕೇತು ಮಹಾದಶೆ ಒಳಗಡೆ ಇರುವಂತಹ ರಾಹುವಿನ ಅಂತರ್ದಶಲ್ಲಿ ಮಾಡೋದಿಲ್ಲ. ಯಾವ ಮಹಾದಶ ನಡೀತಾ ಇರುತ್ತೆ ಆ ಗ್ರಹದಂಕೆ ಅದರ ಜೊತೆನೇ ನಡೀತಾನೆ ರಾಹು, ಯಾವಾಗಲೂ ಕೂಡ ನೆನ್ಪಿಟ್ಟುಕೊಳ್ಳಿ. ಫಾರ್ ಎಕ್ಸಾಂಪಲ್, ಬುಧ ಮಹಾದಶೆ ಒಳಗಡೆ ರಾಹು ಅಂತರ್ದಶ ಇದ್ದಾಗ ಬುಧನಂತೆಯೇ ನಡೆದಿರ್ತಾನೆ. ಕೇತು ಒಳಗಡೆ ರಾಹು ಬಂದಾಗ ಕೇತುವಿನಂತೆಯೇ ನಡಿಲಿಕ್ಕೆ ಶುರು ಮಾಡ್ತಾನೆ. ಸೊ ಇದು ರಾಹುವಿನ ಒಂದು ವಿಶೇಷವಾದ ಗುಣಲಕ್ಷಣ ನಾನು ನನ್ನ ಜೀವನದಲ್ಲಿ ಅರಿತಂಗೆ. ಓಕೆ, ಸೊ ಈ ವಿಡಿಯೋ ನೀವು ಕೂಡ ಬಹುಜನ ಉಪಯೋಗಿಸಿದ್ರೆ ಖಂಡಿತವಾಗ್ಲೂ ಶೇರ್ ಮಾಡಲು ಮರಿಬೇಡಿ.